ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಹೇಳ್ತಾ ಇದ್ದಾರೆ ತಮ್ಮ, ಇವತ್ತು ವರ್ತಮಾನ ಸಮಯದಲ್ಲಿ ದಯಾದೃಷ್ಟಿಯಿಂದ ಇಡೀ ವಿಶ್ವದ ಆತ್ಮಗಳಿಗೆ ಶಕ್ತಿಯನ್ನ ಶಾಂತಿಯನ್ನ ಕೊಡ್ಬೇಕಂತೆ. ಎಂದಿನಂತೆ ಭಾನುವಾರ ಶುರು ಮಾಡು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾವ ಆತ್ಮಗಳಿಗೆ ಜ್ಞಾನಾಮೃತ ಬೇಕು, ಅನ್ಯ ಆತ್ಮಗಳಿಗೆ ಶಕ್ತಿ ಬೇಕು, ಗುಣ ಬೇಕು. ತಾವು ಆತ್ಮಗಳ ಬಳಿ ಸರ್ವ ಖಜಾನೆಗಳು ಅಖಂಡವಾಗಿದೆ. ಪ್ರತಿಯೊಂದು ಆತ್ಮದ ಕಾಮನೆಯನ್ನ ಪೂರ್ಣ ಮಾಡುವಂತಹವರು ಆಗಿದ್ದೀವಿ. ದಿನ ಪ್ರತಿದಿನ ಸಮಾಪ್ತಿಯ ಸಮಯ ಸಮೀಪ ಬರುತ್ತಿರುವ ಕಾರಣ ಈಗ ಆತ್ಮಗಳು ಯಾವುದಾದರೂ ಹೊಸ ಆಶಯವನ್ನ ಹುಡುಕ್ತಾರೆ. ಅಂದ ಮೇಲೆ ತಾವು ಆತ್ಮಗಳು ಹೊಸ ಆಶಯವನ್ನ ಕೊಡಲು ನಿಮಿತ್ತರಾಗಿದ್ದೀರಿ. ಬಾಪ್ದಾದ ಮಕ್ಕಳ ಉಮಂಗ ಉತ್ಸಾಹವನ್ನ ನೋಡಿ ಖುಷಿಯಾಗಿದ್ದಾರೆ. ಒಂದು ಕಡೆ ಅವಶ್ಯಕತೆ ಇದೆ, ಇನ್ನೊಂದು ಕಡೆ ಉಮಂಗ ಉತ್ಸಾಹವಿದೆ. ಅವಶ್ಯಕತೆಯ ಸಮಯದಲ್ಲಿ ಒಂದು ಹನಿಯದ್ದು ಸಹ ಬಹಳ ಮಹತ್ವಿಕೆ ಇದೆ. ಅಂದ ಮೇಲೆ ಈ ಸಮಯದಲ್ಲಿ ತಾವು ನೀಡುವವರು ಸಹಯೋಗದ ಸಂದೇಶದ ಮಹತ್ವವಿದೆ. ವರ್ತಮಾನ ಸಮಯದಲ್ಲಿ ತಾವು ಎಲ್ಲ ಮಕ್ಕಳ ದಯಾ ಹೃದಯ ಹಾಗೂ ದಾತಾ ಸ್ವರೂಪದ ಪ್ರತ್ಯಕ್ಷವಾಗುವ ಸಮಯವಾಗಿದೆ. ತಾವು ಬ್ರಾಹ್ಮಣ ಆತ್ಮಗಳ ಅನಾದಿ ಸ್ವರೂಪದಲ್ಲಿಯೂ ದಾತಾತನದ ಸಂಸ್ಕಾರ ತುಂಬಿದೆ. ಆದ್ದರಿಂದ ಕಲ್ಪ ವೃಕ್ಷದ ಚಿತ್ರದಲ್ಲಿ ತಮ್ಮನ್ನ ವೃಕ್ಷದ ಬೇರಿನಲ್ಲಿ ತೋರಿಸಲಾಗಿದೆ. ಯಾಕೆಂದ್ರೆ ಬೇರಿನ ಮೂಲಕವೇ ಪೂರ್ಣ ವೃಕ್ಷಕ್ಕೆ ಎಲ್ಲ ತಲುಪುತ್ತದೆ. ತಮ್ಮ ಆದಿ ಸ್ವರೂಪ ದೇವತಾ ರೂಪ, ಅದರ ಅರ್ಥವೇ ದೇವತಾ ಅಂದರೆ ಅರ್ಥ ಕೊಡುವುದಾಗಿದೆ.
ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬ ಬ್ರಾಹ್ಮಣ ಮಗು ಪರಿಶೀಲನೆ ಮಾಡಿಕೊಳ್ಳಿ. ಅನಾದಿ ಆದಿ ದಾತನ ಸಂಸ್ಕಾರ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಇರುತ್ತದೆಯೇ? ದಾತಾತನದ ಸಂಸ್ಕಾರ ಇರುವಂತ ಆತ್ಮಗಳ ಲಕ್ಷಣವಾಗಿದೆ. ಅವರು ಎಂದೂ ಸಹ ಇದನ್ನು ಸಂಕಲ್ಪ ಮಾತ್ರದಲ್ಲಿಯೂ ಮಾಡುವುದಿಲ್ಲ. ಯಾರಾದರೂ ಕೊಟ್ಟರೆ ಕೊಡುತ್ತೇನೆ, ಯಾರಾದರೂ ಮಾಡಿದರೆ ಮಾಡುತ್ತೇನೆ, ಇಲ್ಲ. ನಿರಂತರ ತೆರೆದ ಭಂಡಾರವಾಗಿರುತ್ತಾರೆ. ಬಾಪ್ದಾದ ಎಲ್ಲ ಕಡೆಯ ಮಕ್ಕಳ ದಾತಾತನದ ಸಂಸ್ಕಾರವನ್ನು ನೋಡುತ್ತಿದ್ದಾರೆ. ಏನು ನೋಡಿರಬಹುದು? ನಂಬರ್ ವಾರಂತೂ ಇದ್ದೀರಿ. ಎಂದೂ ಸಹ ಈ ಸಂಕಲ್ಪವನ್ನು ಮಾಡಬೇಡಿ. ಈ ರೀತಿ ಆದರೆ ನಾನು ಇದನ್ನು ಮಾಡುತ್ತೇನೆ. ದಾತಾತನದ ಸಂಸ್ಕಾರದವರಿಗೆ ಎಲ್ಲ ಕಡೆಯಿಂದ ಸಹಯೋಗವು ಸ್ವತಃ ಪ್ರಾಪ್ತಿ ಆಗುತ್ತದೆ. ಕೇವಲ ಆತ್ಮಗಳ ಮೂಲಕ ಮಾತ್ರವಲ್ಲ, ಆದರೆ ಪ್ರಕೃತಿಯೂ ಸಹ ಸಮಯಕ್ಕನುಸಾರವಾಗಿ ಸಹಯೋಗಿ ಆಗುತ್ತದೆ. ಇದು ಸೂಕ್ಷ್ಮ ಲೆಕ್ಕಾಚಾರವಿದೆ. ಯಾರು ಸದಾ ದಾತರಾಗುತ್ತಾರೋ ಆ ಪುಣ್ಯದ ಫಲವಾಗಿ ಸಮಯದಲ್ಲಿ ಸಹಯೋಗ, ಸಮಯದಲ್ಲಿ ಸಫಲತೆ ಆ ಆತ್ಮಕ್ಕೆ ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಸದಾ ದಾತಾತನದ ಸಂಸ್ಕಾರವನ್ನು ಪ್ರತ್ಯಕ್ಷ ಸ್ವರೂಪದಲ್ಲಿ ಇಟ್ಟುಕೊಳ್ಳಿ. ಪುಣ್ಯದ ಖಾತೆ ಒಂದಕ್ಕೆ ಹತ್ತರಷ್ಟು ಫಲ ಕೊಡುತ್ತದೆ ಅಂದ ಮೇಲೆ ಇಡೀ ದಿನದಲ್ಲಿ ನೋಟ್ ಮಾಡಿಕೊಳ್ಳಿ. ಸಂಕಲ್ಪದ ಮೂಲಕ, ವಚನದ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಪುಣ್ಯಾತ್ಮರಾಗಿ ಪುಣ್ಯದ ಖಾತೆಯನ್ನು ಎಷ್ಟು ಜಮಾ ಮಾಡಿಕೊಂಡಿದ್ದೇನೆ. ಮನಸ ಸೇವೆಯೂ ಸಹ ಪುಣ್ಯದ ಖಾತೆಯಲ್ಲಿ ಜಮಾ ಆಗುತ್ತದೆ. ವಚನದ ಮೂಲಕ ಯಾವುದಾದರೂ ಬಲಹೀನ ಆತ್ಮವನ್ನು ಖುಷಿಯಲ್ಲಿ ತರುವುದು, ಚಿಂತೆಯಲ್ಲಿ ಇರುವಂಥ ಆತ್ಮಕ್ಕೆ ಸ್ವಮಾನದ ಸ್ಮೃತಿಯಲ್ಲಿ ತರುವುದು, ಬೇಸರವಾದ ಆತ್ಮವನ್ನು ತಮ್ಮ ವಚನದ ಮೂಲಕ ಉಮಂಗ ಉತ್ಸಾಹದಲ್ಲಿ ತರುವುದು, ಸಂಬಂಧ ಸಂಪರ್ಕದಿಂದ ತಮ್ಮ ಶ್ರೇಷ್ಠ ಸಂಘದ ರಂಗಿನ ಅನುಭವ ಮಾಡಿಸುವುದು. ಈ ವಿಧಿಯಿಂದ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳಬಹುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಬಾಪ್ದಾದ ವರ್ತಮಾನ ಸಮಯ ಮಕ್ಕಳ ಸೇವೆಯ ಉಮಂಗ ಉತ್ಸಾಹವನ್ನ ನೋಡಿ ಖುಷಿ ಆಗ್ತಿದ್ದಾರೆ. ಮೆಜಾರಿಟಿ ಮಕ್ಕಳಲ್ಲಿ ಸೇವೆಯ ಉಮಂಗ ಚೆನ್ನಾಗಿದೆ. ಎಲ್ಲರೂ ತಮ್ಮ ತಮ್ಮ ನಡೆಯಿಂದ ಸೇವೆಯನ್ನ, ಯೋಜನೆಗಳನ್ನ ಕಾರ್ಯರೂಪದಲ್ಲಿ ತರುತ್ತಿದ್ದಾರೆ. ಇದಕ್ಕಾಗಿ ಬಾಪ್ದಾದ ಮನಸ್ಪೂರ್ವಕವಾಗಿ ಶುಭಾಶಯಗಳನ್ನು ಇಡ್ತಿದ್ದಾರೆ. ಚೆನ್ನಾಗಿ ಮಾಡುತ್ತಿದ್ದೀರಿ ಹಾಗೂ ಚೆನ್ನಾಗಿ ಮಾಡುತ್ತಿರುವಿರಿ. ಎಲ್ಲದಕ್ಕಿಂತ ಒಳ್ಳೆಯ ಮಾತಾಗಿದೆ, ಎಲ್ಲರ ಸಂಕಲ್ಪ ಹಾಗೂ ಸಮಯ ವ್ಯಸ್ತವಾಗಿ ಬಿಟ್ಟಿದೆ. ಪ್ರತಿಯೊಬ್ಬರಿಗೂ ಈ ಗುರಿ ಇದೆ. ನಾಲ್ಕು ಕಡೆಯ ಸೇವೆಯಿಂದ ಈಗ ದೂರುಗಳನ್ನು ಈಗ ಖಂಡಿತ ಪೂರ್ಣ ಮಾಡಬೇಕು. ಬ್ರಾಹ್ಮಣರ ದೃಢ ಸಂಕಲ್ಪದಲ್ಲಿ ಬಹಳ ಶಕ್ತಿ ಇರುತ್ತೆ. ಒಂದು ವೇಳೆ ಬ್ರಾಹ್ಮಣರು ದೃಢ ಸಂಕಲ್ಪ ಮಾಡಿದರೆ ಏನು ತಾನೇ ಮಾಡಲು ಸಾಧ್ಯವಿಲ್ಲ, ಎಲ್ಲವೂ ಆಗುತ್ತದೆ. ಕೇವಲ ಯೋಗದ ಜ್ವಾಲಾ ರೂಪವನ್ನ ಮಾಡಿಕೊಳ್ಳಿ. ಯೋಗವು ಜ್ವಾಲಾ ರೂಪವಾಗಿದೆ ಎಂದರೆ ಜ್ವಾಲೆಯ ಹಿಂದೆ ಆತ್ಮಗಳು ಸ್ವತಃವಾಗಿ ಬರುತ್ತಾರೆ. ಯಾಕೆಂದ್ರೆ ಜ್ವಾಲೆ ಅಂದ್ರೆ ಲೈಟ್ ಸಿಗುವುದರಿಂದ ಅವರಿಗೆ ಮಾರ್ಗವು ಕಾಣಿಸುತ್ತೆ. ಈಗ ಯೋಗ ಮಾಡುತ್ತಿದ್ದೀರಿ, ಆದರೆ ಯೋಗವು ಜ್ವಾಲಾ ರೂಪವಾಗಬೇಕು. ಸೇವೆಯ ಉಮಂಗ ಉತ್ಸಾಹವು ಚೆನ್ನಾಗಿ ವೃದ್ಧಿಯಾಗುತ್ತಿದೆ, ಆದರೆ ಯೋಗದಲ್ಲಿ ಜ್ವಾಲಾರೂಪ ಈಗ ಅಂಡರ್ಲೈನ್ ಅಂದರೆ ಗಮನ ಕೊಡಿ. ತಮ್ಮ ದೃಷ್ಟಿಯಲ್ಲಿ ಆ ರೀತಿ ಹೊಳಪು ಇರಲಿ. ಆ ದೃಷ್ಟಿಯಿಂದ ಒಂದಲ್ಲ ಒಂದು ಪ್ರಕಾಶದ ಅನುಭೂತಿಯ ಅನುಭವ ಮಾಡಲಿ.
ಬ್ರಾಹ್ಮಣ ಆತ್ಮಗಳು ವರ್ತಮಾನ ವಾಯುಮಂಡಲವನ್ನು ನೋಡಿ ವಿದೇಶದಲ್ಲಿ ಇರುತ್ತಿಲ್ಲವೇ? ಡಬಲ್ ವಿದೇಶಗಳು ಏರುಪೇರಿನಲ್ಲಿ ಇದ್ದೀರೋ ಅಥವಾ ಅಚಲರಾಗಿದ್ದೀರೋ? ಅಚಲರೇ, ಏರುಪೇರಿನಲ್ಲಿ ಇಲ್ಲ ತಾನೇ? ಯಾರು ಅಚಲರಾಗಿದ್ದೀರೋ ಅವರು ಕೈ ಎತ್ತಿ ಅಚಲರಾಗಿದ್ದೀರಿ. ನಾಳೆ ಏನಾದರೂ ಆಗಿಬಿಟ್ಟರೆ ಆದರೂ ಸಹ ಅಚಲರಾಗಿರುತ್ತೀರಲ್ಲವೇ? ಏನಾಗುತ್ತದೆ? ಏನೂ ಆಗುವುದಿಲ್ಲ. ತಾವು ಬ್ರಾಹ್ಮಣರ ಮೇಲೆ ಪರಮಾತ್ಮನ ಛತ್ರ ಛಾಯೆ ಇದೆ. ಹೇಗೆ ವಾಟರ್ ಪ್ರೂಫ್ ಎಷ್ಟೇ ನೀರು ಇದ್ದರೂ ಸಹ ವಾಟರ್ ಪ್ರೂಫ್ ಆಗಿ ಬಿಡುತ್ತದೆ. ಹಾಗೆಯೇ ಎಷ್ಟೇ ಏರು ಪೇರು ಇರಲಿ ಬ್ರಾಹ್ಮಣ ಆತ್ಮಗಳು ಪರಮಾತ್ಮನ ಛತ್ರಛಾಯೆಯ ಒಳಗಡೆ ಸದಾ ನಿಶ್ಚಿಂತರು, ನಿಶ್ಚಿಂತ ಚಕ್ರವರ್ತಿಗಳು ತಾನೇ. ಸ್ವಲ್ಪ ಸ್ವಲ್ಪ ಚಿಂತೆ ಇದೆಯೇ? ಏನು ಆಗುತ್ತದೋ? ಇಲ್ಲ. ನಿಶ್ಚಿಂತ ಸ್ವರಾಜ್ಯ ಅಧಿಕಾರಿಗಳು ಆಗಿ ನಿಶ್ಚಿಂತ ಚಕ್ರವರ್ತಿಗಳಾಗಿ ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಸ್ಥಿತಿಯಿಂದ ಕೆಳಗಡೆ ಇಳಿಯಬೇಡಿ. ಅಪ್ಸೆಟ್ ಆಗುವುದು ಎಂದರೆ ಅರ್ಥ ಸ್ಥಿತಿಯಲ್ಲಿ ಸ್ಥಿತರಾಗಿಲ್ಲವೆಂದಾಗ ಅಪ್ಸೆಟ್ ಆಗುತ್ತಾರೆ. ಯಾರು ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಾರೋ ಅವರು ಸ್ವಪ್ನದಲ್ಲಿಯೂ ಸಹ ಅಪ್ಸೆಟ್ ಆಗಲು ಸಾಧ್ಯವಿಲ್ಲ. ಮಾತೆಯರು ಏನು ತಿಳಿದುಕೊಂಡಿದ್ದೀರಿ? ಸ್ಥಿತಿಯಲ್ಲಿ ಸ್ಥಿತರಾಗುವುದು, ಕುಳಿತುಕೊಳ್ಳುವುದು ಬರುತ್ತದೆಯೇ? ಏರುಪೇರು ಆಗುವುದಿಲ್ಲ ತಾನೇ? ಬಾಪ್ದಾದ ಕಂಬೈಂಡ್ ಆಗಿದ್ದಾರೆ. ಯಾವಾಗ ಸರ್ವಶಕ್ತಿವಂತ ತಮ್ಮ ಕಂಬೈಂಡ್ ಆಗಿದ್ದಾರೆ ಅಂದ ಮೇಲೆ ತಮಗೆ ಏನು ಭಯವಿದೆ? ಒಂಟಿ ಎಂದು ತಿಳಿದರೆ ಏರುಪೇರಿನಲ್ಲಿ ಬರುತ್ತೀರಿ. ಕಂಬೈಂಡ್ ಆಗಿದ್ದಾಗ ಎಷ್ಟೇ ಏರುಪೇರು ಇರಲಿ, ಆದರೆ ತಾವು ಅಚಲರಾಗಿರುತ್ತೀರಿ. ಮಾತೆಯರೇ ಸರಿಯಲ್ಲವೇ? ಸರಿ ತಾನೇ? ಕಂಬೈಂಡ್ ಆಗಿದ್ದೀರಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಸ್ಮೃತಿಯಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಇರಿ. ಮರೆತು ಹೋಗಿರುತ್ತದೆ, ಆದರೆ ಪ್ರತ್ಯಕ್ಷ ರೂಪದಲ್ಲಿ ಇರುವುದರಿಂದ ಆ ನಶೆ, ಖುಷಿ ಹಾಗೂ ನಿಯಂತ್ರಣ ಶಕ್ತಿ ಇರುತ್ತೆ, ಆನಂದವೂ ಇರುತ್ತೆ. ಏಕೆ ಸಾಕ್ಷಿಯಾಗಿ ಕರ್ಮ ಮಾಡಿಸುತ್ತೀರಿ? ಪದೇ ಪದೇ ಪರಿಶೀಲನೆ ಮಾಡಿಕೊಳ್ಬೇಕು. ಮಾಡಿಸುವಂತಹವನಾಗಿ ಕರ್ಮವನ್ನ ಮಾಡಿಸುತ್ತಿದ್ದೇನೆಯೇ? ಹೇಗೆ ರಾಜ ತನ್ನ ಕರ್ಮೇಂದ್ರಿಯಗಳನ್ನ ಆರ್ಡರ್ನಲ್ಲಿ ಇಟ್ಟುಕೊಳ್ಳುತ್ತಾನೆ, ಆಜ್ಞೆಯಂತೆ ಮಾಡಿಸುತ್ತಾನೆ, ಆ ರೀತಿ ಆತ್ಮ ಮಾಡಿಸುವಂತಹ ರೂಪದ ಸ್ಮೃತಿಯಲ್ಲಿ ಇದ್ದಾಗ ಸರ್ವ ಕರ್ಮೇಂದ್ರಿಯಗಳು ಆಜ್ಞೆಯ ಅನುಸಾರ ಇರುತ್ತೆ. ಮಾಯೆಯ ಆಜ್ಞೆಯಲ್ಲಿ ಇರುವುದಿಲ್ಲ, ತಮ್ಮ ಆಜ್ಞೆಯಲ್ಲಿ ಇರುತ್ತವೆ. ಇಲ್ಲವಾದರೆ ಮಾಯೆ ನೋಡುತ್ತದೆ. ಮಾಡಿಸುವಂತಹ ಆತ್ಮ ಹುಡುಗಾಟಿಕೆಯಲ್ಲಿ ಇದ್ದರೆ ಮಾಯೆ ಆಜ್ಞೆಯನ್ನ ಮಾಡಲು ಶುರು ಮಾಡುತ್ತೆ. ಕೆಲವೊಮ್ಮೆ ಸಂಕಲ್ಪದ ಶಕ್ತಿ, ಕೆಲವೊಮ್ಮೆ ಮುಖದ ಶಕ್ತಿ ಮಾಯೆ ಆಜ್ಞೆಯಂತೆ ನಡೆಸುತ್ತೆ. ಆದ್ರಿಂದ ಸದಾ ಪ್ರತಿಯೊಂದು ಕರ್ಮೇಂದ್ರಿಯಗಳನ್ನ ತಮ್ಮ ಆಜ್ಞೆಯಲ್ಲಿ ನಡೆಸಿ. ಈ ರೀತಿ ಹೇಳುವುದಿಲ್ಲ, ಇಷ್ಟವಿರಲಿಲ್ಲ ಆದರೆ ಆಗಿ ಹೋಯಿತು, ಯಾವುದು ಇಚ್ಛಿಸುತ್ತೀರೋ ಅದೇ ಆಗಬೇಕು.
ಈಗಿನಿಂದ ರಾಜ್ಯ ಅಧಿಕಾರಿಗಳಾಗುವ ಸಂಸ್ಕಾರ ತುಂಬಿಕೊಂಡರೆ ಆಗಲೇ ಅಲ್ಲಿಯೂ ರಾಜ್ಯವನ್ನ ಮಾಡುತ್ತೀರಿ. ಸ್ವರಾಜ್ಯ ಅಧಿಕಾರಿಯ ಸೀಟಿನಿಂದ ಎಂದು ಕೆಳಗೆ ಬರಬೇಡಿ.
ಬಾಪ್ದಾದ ಹೇಳುತ್ತಾರೆ, ಹೇಗೆ ಈಗ ಮಧುಬನದಲ್ಲಿ ಬಹಳ ಬಹಳ ಖುಷಿಯಾಗಿದ್ದೀರೋ ಹಾಗೆಯೇ ಸದಾಕಾಲ ಖುಷಿಯಾಗಿರಬೇಕು. ಏಕೆಂದರೆ ಆತ್ಮೀಯ ಗುಲಾಬಿಗಳಾಗಿದ್ದೀರಿ. ನೋಡಿ, ನಾಲ್ಕು ಕಡೆ ಎಲ್ಲ ಆತ್ಮೀಯ ಗುಲಾಬಿಗಳು ಅರಳಿರುವ ಗುಲಾಬಿಗಳಿವೆ, ಬಾಡಿ ಹೋಗಿರುವಂಥದ್ದಲ್ಲ, ಅರಳಿರುವ ಗುಲಾಬಿಗಳಾಗಿದ್ದೀರಿ. ಅಂದಾಗ ಸದಾ ಆ ರೀತಿಯ ಖುಷಿಯ ಅದೃಷ್ಟವಂತರು ಮತ್ತು ಖುಷಿಯ ಚೆಹರೆಯಲ್ಲಿರಬೇಕು. ಯಾರೇ ತಮ್ಮ ಚೆಹರೆಯನ್ನು ನೋಡಿದಾಗ ನಿಮಗೆ ಏನು ಸಿಕ್ಕಿದೆ, ಬಹಳ ಖುಷಿಯಾಗಿದ್ದೀರಿ ಎಂದು ಕೇಳಬೇಕು. ಪ್ರತಿಯೊಬ್ಬರ ಚೆಹರೆಯು ತಂದೆಯ ಪರಿಚಯವನ್ನು ಕೊಡಬೇಕು. ಹೇಗೆ ಚಿತ್ರವು ಪರಿಚಯವನ್ನು ಕೊಡುತ್ತದೆಯೋ ಹಾಗೆಯೇ ತಮ್ಮ ಚೆಹರೆಯು ತಂದೆಯು ಸಿಕ್ಕಿದ್ದಾರೆಂದು ತಂದೆಯ ಪರಿಚಯವನ್ನು ಕೊಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಕರ್ಮಯೋಗಿಯಾಗಿ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಶ್ರೇಷ್ಠ ಮಾಡಿಕೊಳ್ಳುವಂತಹ ನಿರಂತರ ಯೋಗಿ ಭವ. ಕರ್ಮಯೋಗಿ ಆತ್ಮ ತನ್ನ ಪ್ರತಿ ಕರ್ಮ ಯೋಗ ಯುಕ್ತ ಯುಕ್ತಿಯುಕ್ತವಾಗಿ ಮಾಡಿಕೊಳ್ಳುವುದು. ಒಂದು ವೇಳೆ ಯಾವುದೇ ಕರ್ಮ ಯುಕ್ತಿಯುಕ್ತವಾಗಿದ್ದರೆ ತಿಳಿಯಿರಿ, ಯೋಗಯುಕ್ತ ಆಗಿದ್ದೀರಿ. ಯಾವುದೇ ಕರ್ಮ ಯುಕ್ತಿಯುಕ್ತವಾಗಿರದೇ ಇದ್ದರೆ ತಿಳಿಯಿರಿ, ಯೋಗಯುಕ್ತರಾಗಿಲ್ಲ. ಒಂದು ವೇಳೆ ಸಾಧಾರಣ ಅಥವಾ ವ್ಯರ್ಥ ವ್ಯರ್ಥ ಕರ್ಮವಾದಾಗ ನಿರಂತರ ಯೋಗಿ ಎಂದು ಹೇಳಲಾಗುವುದಿಲ್ಲ. ಕರ್ಮಯೋಗಿ ಅರ್ಥಾತ್ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ, ಪ್ರತಿ ಮಾತು ಸದಾ ಶ್ರೇಷ್ಠವಾಗಿರ್ಬೇಕು. ಶ್ರೇಷ್ಠ ಕರ್ಮದ ಗುರುತು ಆಗಿದೆ ಸ್ವಯಂ ಕೂಡ ಸಂತುಷ್ಟ ಮತ್ತು ಬೇರೆಯವರನ್ನು ಸಂತುಷ್ಟ. ಇಂತಹ ಆತ್ಮರೇ ನಿರಂತರ ಯೋಗಿಯಾಗಿರುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಸ್ವಯಂ ಪ್ರಿಯ, ಲೋಕಪ್ರಿಯ ಮತ್ತು ಪ್ರಭು ಪ್ರಿಯ ಆತ್ಮರೇ ವರದಾನಿ ಮೂರ್ತಿಗಳಾಗಿರುತ್ತಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.